ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಸಭೆಯಲ್ಲಿ ದುಷ್ಟರು ದುರ್ಭಾಷೆಗಳನ್ನಾಡಿದರು ಅದನ್ನು ಸಹಿಸುವುದೇ ಒಳ್ಳೆಯದೆಂದು ಭೀಷ್ಮನು ಧರ್ಮರಾಜನಿಗೆ ತಿಳಿಸಿದುದು ಎಂಬ ನೂರ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಮೃದು ಸ್ವಭಾವವುಳ್ಳ ವಿದ್ಯಾವಂತನನ್ನು ಕ್ರೂರನಾದ ಮೂಢನೊಬ್ಬನು ಸಭೆಯಲ್ಲೇ ನಿಂದಿಸುವಾಗ ಆ ಸಾಧು ಸ್ವಭಾವದವನು ಮಾಡಬೇಕಾದುದೇನು ಎಂದು ಕೇಳಲು ಭೀಷ್ಮನು ಹೇಳುತ್ತಾನೆ, ರಾಜ, ಇದರ ತತ್ವವನ್ನು ನಿನಗೆ ತಿಳಿಸುವೆನು ಕೇಳು. ಉದಾರ ಮನಸ್ಸುಳ್ಳವನು ಅಲ್ಪ ಬುದ್ಧಿಯುಳ್ಳವರ ತಿರಸ್ಕಾರ ವಾಕ್ಯಗಳನ್ನೆಲ್ಲ ಸಹಿಸಬೇಕಾದುದೇ ಉಚಿತವು. ಕೋಪಿಸದೆ ಹಾಗೆ ಸಹಿಸಿಕೊಂಡಿದ್ದರೆ ತಾಳ್ಮೆಯುಳ್ಳವನು ದೂಷಿಸಿದವನ ಸುಳ್ಳು ಸುಕೃತವನ್ನೆಲ್ಲ ಸುಕೃತಕ್ಕೆಲ್ಲ ತಾನು ಭಾಗಿಯಾಗಿ ತನ್ನ ದುಷ್ಕೃತ್ಯಗಳನ್ನು ಕಳೆದುಕೊಳ್ಳುವನು. ಇವನ ಪಾಪಗಳೆಲ್ಲಕ್ಕೂ ದೂಷಿಸಿದವನು ಭಾಗಿಯಾಗುವನು. ರೋಗಿಯ ಪ್ರಲಾಪಗಳನ್ನು ಹೇಗೋ ಹಾಗೆ ಆ ಕ್ರೂರನ ನಿಂದಾ ವಾಕ್ಯಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳದೆ ಉದಾಸೀನವಾಗಿರಬೇಕು. ಲೋಕದಲ್ಲಿ ಜನರ ದ್ವೇಷಕ್ಕೆ ಪಾತ್ರನಾದವನ ಜನ್ಮವು ವ್ಯರ್ಥವು. ಪಾಪರತನಾದವನು ತನ್ನ ಅಕೃತ್ಯಕ್ಕೆ ತಾನೇ ಹಿಗ್ಗುತ್ತಾ, ನಾನು ಆ ಮಹಾಸಭೆಯಲ್ಲಿ ಇಂತಹ ದೊಡ್ಡ ಮನುಷ್ಯನನ್ನು ಹೀಗೆಲ್ಲ ಆಡಿಬಿಟ್ಟನು, ಆಗಾಗ ನನ್ನ ಮಾತನ್ನು ಕೇಳಿ ಅವನು ಸೊಕ್ಕಡಗಿ ನಾಚಿಕೆಯಿಂದ ಮೃತಪ್ರಾಯನಾಗಿ ಬಿಟ್ಟನು ಎಂದು ತಾನು ಮಾಡಿದ ಅಕೃತ್ಯವನ್ನೇ ಹೆಮ್ಮೆಯಿಂದ ಶ್ಲಾಘಿಸಿಕೊಳ್ಳುವನು. ನಾಚಿಕೆಯಿಲ್ಲದೆ ಕೂಗಿಕೊಳ್ಳುವ ಅಂತಹ ಪುರುಷಾಧಮನ ವಿಷಯದಲ್ಲಿ ಸಾಧುವಾದವನು ತಾಳ್ಮೆಯನ್ನೇ ತೋರಿಸುತ್ತಾ ಉದಾಸೀನನಾಗಿರಬೇಕು. ಬುದ್ಧಿಹೀನರ ಇಂತಹ ಕೂಗಾಟಗಳನ್ನೆಲ್ಲ ಕಾಡಿನಲ್ಲೇ ನಿರರ್ಥಕವಾಗಿ ಕೂಗಿಕೊಳ್ಳುವ ಕಾಗೆಗಳ ಕೂಗಿನಂತೆ ಭಾವಿಸಿ ಸಹನದಿಂದಿರಬೇಕು. ಅಂತಹವರ ಸ್ತೋತ್ರವಾಗಲಿ ದೂಷಣವಾಗಲಿ ಯಾರನ್ನು ತಾನೇ ಏನು ಮಾಡಬಲ್ಲದು? ತಕ್ಕ ಪ್ರಮಾಣವನ್ನೇನೂ ತೋರಿಸದೆ ಬರೀ ಬಾಯಿ ಮಾತಿನಿಂದ ಮಾಡಿದ ದೂಷಣಗಳಿಂದ ಆಗುವುದಾದರೂ ಏನು? ಬರೀ ಬಾಯಿ ಮಾತಿನಿಂದಲೇ ಒಬ್ಬನನ್ನೊಬ್ಬನು ಕೊಂದು ಬಿಡಬಲ್ಲನೆ? ಇಲ್ಲ. ಹಾಗೆ ವೃಥಾ ದೂಷಿಸತಕ್ಕವನು ತನ್ನ ತಾಯಿಯ ಗರ್ಭದಲ್ಲಿ ತಾನು ಉಪಪತಿಯ ಬೀಜಕ್ಕೆ ಹುಟ್ಟಿದವನು ಎಂಬುದನ್ನು ತನ್ನ ಬಾಯಿಂದಲೇ ವ್ಯಕ್ತಪಡಿಸಿಕೊಂಡಂತಾಗುವುದು. ನವಿಲು ನೃತ್ಯವಾಡುವಾಗ ತನ್ನ ಪೃಷ್ಠವನ್ನು ತೆರೆದಿಟ್ಟುಕೊಂಡೇ ಕುಣಿಯುತ್ತಿರುವುದು, ಆಗ ಅದು ತನ್ನ ನರ್ತನ ಚಾತುರ್ಯಕ್ಕಾಗಿ ಹೆಮ್ಮೆಗೊಂಡಿರುವುದೇ ಹೊರತು ತನ್ನ ಕುಂಡೆಯನ್ನು ತಾನು ಎಲ್ಲರಿಗೂ ತೋರಿಸುತ್ತಿರುವುದಕ್ಕಾಗಿ ನಾಚಿಕೆ ಪಡುವುದಿಲ್ಲವಷ್ಟೇ. ಅದರಂತೆಯೇ ಇತರರನ್ನು ನಿಂದಿಸತಕ್ಕವನು ತನ್ನ ನಿಂದಾ ವಾಕ್ಯಗಳಿಗಾಗಿ ತಾನು ಹಿಗ್ಗುವನೇ ಹೊರತು ಅದರಿಂದ ತನ್ನ ತಾಯಿಯ ಕಳಂಕವನ್ನೇ ತಾನು ಹೊರಪಡಿಸುತ್ತಿರುವೆನೆಂಬ ನಾಚಿಕೆಯು ಆಗ ಅವನಿಗೆ ತೋರಲಾರದು.
ಯಾವನಲ್ಲಿ ಆಡಬಾರದ ಮಾತು, ಮಾಡಬಾರದ ಕಾರ್ಯಗಳು ಎಂಬಿ ತಾರತಮ್ಯವೇ ಇಲ್ಲವೋ ಅಂತಹವನ ಜನ್ಮವು ನಿರ್ದುಷ್ಟವಾದುದಲ್ಲ. ಅಂತಹವನೊಡನೆ ಶುದ್ಧನಾದವನು ಮಾತಿಗೆ ತಗುಲಬಾರದು, ಅವನೊಡನೆ ಸಹವಾಸವನ್ನು ಮಾಡಬಾರದು. ಮುಂದೆ ಮುಖಸ್ತುತಿ ಮಾಡುವುದು, ಪರೋಕ್ಷದಲ್ಲಿ ಅವನನ್ನೇ ದೂಷಿಸುವುದು, ಇಂತಹ ಸ್ವಭಾವವುಳ್ಳವರು ಲೋಕದಲ್ಲಿ ನಾಯಿಗೆ ಸಮಾನರು. ಅಂತಹವರಿಗೆ ಉತ್ತಮ ಲೋಕಗಳಿಲ್ಲ, ಜ್ಞಾನ ಧರ್ಮಗಳೊಂದು ಅವರಲ್ಲಿ ಇಲ್ಲ. ಅಂತಹವರು ಅನೇಕ ದಿನಗಳವರೆಗೆ ಕಷ್ಟಪಟ್ಟು ಮಾಡಿದ ಹೋಮ ದಾನಾದಿ ಧರ್ಮಗಳೆಲ್ಲ ಅವರ ದೋಷದಿಂದಲೇ ನಷ್ಟವಾಗುವವು. ಇನ್ ಅಂತಹ ಪರೋಕ್ಷ ದೂಷಕರನ್ನು ಪ್ರಾಜ್ಞನಾದವನು ನಾಯಿಯ ಮಾಂಸವನ್ನು ಹೇಗೂ ಹಾಗೆ ವರ್ಜಿಸಬೇಕು. ಅನೇಕ ಜನರ ಮುಂದೆ ಇತರರನ್ನು ಕೋಪದಿಂದ ದೂಷಿಸತಕ್ಕವನು ಸರ್ಪವು ತನ್ನ ಹೆಡೆಯನ್ನು ಬಿಚ್ಚುವಂತೆ ತನ್ನಲ್ಲಿರುವ ದೋಷವನ್ನೇ ಹೊರಪಡಿಸುವವನಲ್ಲದೆ ಬೇರೆಯಲ್ಲ. ತನ್ನ ಕೆಟ್ಟ ಸ್ವಭಾವವನ್ನು ತೋರಿಸತಕ್ಕ ನಿಂದಕನೊಡನೆ ಸಮಾನವಾಗಿ ನಿಂತು ಅವನನ್ನು ಪ್ರತಿಯಾಗಿ ನಿಂದಿಸತೊಡಗುವವನು ಬೂದಿಯ ರಾಶಿಯಲ್ಲಿ ಬಿದ್ದು ಹೊರಳಾಡಿ ತನ್ನ ಮೈಗೆ ಬೂದಿಯನ್ನು ಹಚ್ಚಿಸಿಕೊಳ್ಳುವ ಕತ್ತೆಯಂತೆ ಬುದ್ಧಿಗೆಟ್ಟು ಅದರಿಂದ ಮತ್ತಷ್ಟು ಪರಿತಾಪಕ್ಕೆ ಈಡಾಗುವನು. ಬಗಳುವ ನಾಯಿಯನ್ನು, ಮದಿಸಿದ ಆನೆಯನ್ನು, ಭಯಂಕರವಾದ ತೋಳನನ್ನು ಹೇಗೋ ಹಾಗೆ ವಿವೇಕಿಯಾದವನು ಪರನಿಂದೆಯಲ್ಲಿ ಆಸಕ್ತನಾದವನನ್ನು ದೂರದಲ್ಲಿಯೇ ತ್ಯಜಿಸಬೇಕು. ಅಯೋಗ್ಯರ ಮಾರ್ಗದಲ್ಲಿ ವರ್ತಿಸುತ್ತಾ ಶಾಂತಿ ವಿನಯಾದಿ ಗುಣಗಳೊಂದು ಇಲ್ಲದೆ ಪಾಪ ಬುದ್ಧಿಯುಳ್ಳವನಾಗಿ ವೈರ ಬುದ್ಧಿಯನ್ನೇ ತನ್ನ ವ್ರತವನ್ನಾಗಿಟ್ಟುಕೊಂಡು ಇತರರ ಕ್ಷೀಣತೆಯನ್ನೇ ಯಾವಾಗಲೂ ಕೋರುತ್ತಿರುವ ಅಂತಹ ಮನುಷ್ಯನಿಗೆ ಧಿಕ್ಕಾರವಿರಲಿ. ಓ ಧರ್ಮಪುತ್ರ, ನೀಚರಾದವರು ನಿನ್ನನ್ನು ಬಾರಿ ಬಾರಿಗೂ ಬಹಳವಾಗಿ ನಿಂದಿಸುತ್ತಿದ್ದರು, ಅದಕ್ಕಾಗಿ ನೀನು ಮನಸ್ಸಿನಲ್ಲಿ ಕೊರಗಬಾರದು. ದೊಡ್ಡವನಿಗೆ ಅಲ್ಪ ಮನುಷ್ಯನೊಡನೆ ವಾಗ್ವಾದವನ್ನು ಬುದ್ಧಿವಂತರು ನಿಂದಿಸುವರು. ದುಷ್ಟನನ್ನು ರೇಗಿಸಿದರೆ ಅವನು ಹಲ್ಲಿನಿಂದ ಕಡಿದರೂ ಕಡಿಯಬಹುದು, ಕಲ್ಲಿನಿಂದ ಹೊಡೆಯಬಹುದು, ಬೀದಿಯ ಮಣ್ಣನ್ನೆತ್ತಿ ಮೇಲೆ ಎರಚಬಹುದು, ಹಲ್ಲುಗಳನ್ನು ತೆರೆದು ಭಯಪಡಿಸಬಹುದು. ಕೋಪಗೊಂಡ ಕ್ರೂರಾತ್ಮನಲ್ಲಿ ಇವಕ್ಕೆಲ್ಲ ಸಂಭವವುಂಟು. ಸಭೆಯಲ್ಲಿ ದುರಾತ್ಮರು ನುಡಿಯತಕ್ಕ ನಿಂದಾ ವಾಕ್ಯಗಳನ್ನು ಸಹಿಸಲಾರದ ಸ್ವಭಾವವುಳ್ಳವನ ಯಾವನೋ ಅವನು ಈ ಮೇಲೆ ಹೇಳಿದ ನಿರೂಪಣೆಗಳನ್ನು ಪಠಿಸಿದರೆ ಅಂತಹ ಮಾತುಗಳಿಗಾಗಿ ನೊಂದುಕೊಳ್ಳಲಾರನು. ಇದು ನೂರ ಹದಿನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.